ಒಂದಾದ್ಮೇಲೆ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರವಾಗಿ ಶಾಕಿಂಗ್ ನ್ಯೂಸ್ಗಳು ಬರ್ತಾ ಇದೆ. ಒಂದು ಆವಾಗಲೇ ಹೇಳ್ದ ಹಾಗೆ ಅವನೊಬ್ಬ ಇಡಿಯಟ್ ಇನ್ಸ್ಪೆಕ್ಟರ್, SITಯ ಟೀಮಿನ ಇನ್ಸ್ಪೆಕ್ಟರ್ ಆದಂತ ಮಂಜುನಾಥ್ ಗೌಡ ಭೀಮನಿಗೆ ಧಮಕಿ ಹಾಕಿರೋ ಒಂದು ವಿಚಾರ ಅದೊಂದಾಯ್ತು ಅಂತಂದ್ರೆ, ಬೆಳ್ತಂಗಡಿ ಈ ಧರ್ಮಸ್ಥಳ ಪೊಲೀಸ್ ಠಾಣೆ ಬಂದು ಹೆಚ್ಚು ಕಡಿಮೆ ಒಂದು 7-8 ವರ್ಷ ಆಗಿದೆ. ಅದಕ್ಕೆ ಮುಂಚೆ ಬೆಳ್ತಂಗಡಿ ಪೊಲೀಸರು ಇತ್ತು. ಈಗ ಮತ್ತೊಂದು ಬೆಳ್ತಂಗಡಿ ಪೊಲೀಸರಿಂದ ಒಂದು ಶಾಕಿಂಗ್ ಇನ್ಸಿಡೆಂಟ್ ಏನು ಅಂತಂದ್ರೆ, ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ it was reported by India Today. India Today ಅವ್ರು ರಿಪೋರ್ಟಿಂಗ್ ಮಾಡ್ತಾ ಇದ್ದಾರೆ. ಅವಾಗಲೇ ನಾನು ಲೈವ್ ಅಲ್ಲಿ ತೋರಿಸ್ದೆ ನಿಮ್ಗೆ. ರಾಷ್ಟ್ರೀಯ ಮಾಧ್ಯಮ ರಿಪೋರ್ಟಿಂಗ್ ಮಾಡ್ತಾ ಇದೆ. ಏನಂತಂದ್ರೆ, ಬೆಳ್ತಂಗಡಿಯಲ್ಲಿ ಇದ್ದಂತ 15 ವರ್ಷದ ರೆಕಾರ್ಡ್ಸ್ ಈ ಧರ್ಮಸ್ಥಳದ ಹತ್ಯಾಕಾಂಡ ಮತ್ತೆ ಸೂಸೈಡ್ಸ್ ಬಗ್ಗೆ ಅವ್ರು 15 ವರ್ಷ ಆಗಿದೆ ಅಂತೇಳಿ ಎಂಟೈರ್ ರೆಕಾರ್ಡ್ಸ್ ಗಳನ್ನ ಸುಟ್ಟಾಕಿದ್ದಾರೆ. ಧರ್ಮಸ್ಥಳದ ಬೆಳ್ತಂಗಡಿ ಪೊಲೀಸರು ಯಾರ ಮುಂದೆ ಈ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆ ಹಾಕಕ್ಕೆ ಮುಂಚೆ ಬೆಳ್ತಂಗಡಿನಲ್ಲಿ ಎಂಟೈರ್ ಧರ್ಮಸ್ಥಳ ಸಂಬಂಧಪಟ್ಟಂತ ಎಂಟೈರ್ ಸೂಸೈಡ್ ಕೇಸಸ್ ಏನ್ ರೆಕಾರ್ಡ್ ಆಗಿತ್ತು, ಆ ಎಂಟೈರ್ 15 ವರ್ಷದ ರೆಕಾರ್ಡ್ ಅನ್ನ ಬೆಳ್ತಂಗಡಿ ಪೊಲೀಸರು ರೆಕಾರ್ಡ್ಸ್ ಗಳನ್ನ ಸುಟ್ಟಾಕಿದ್ದಾರೆ ಅಂತ RTI ಹಾಕಿದ್ದಾರೆ. ಒಬ್ರು RTIಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಜಸ್ಟ್ ಇಮ್ಯಾಜಿನ್ ಯಾವ ಮಟ್ಟದಲ್ಲಿ ಆರೋಪಿಗಳನ್ನ ಬದುಕಿಸಲು ಇಡೀ ಪೊಲೀಸ್ ಇಲಾಖೆನೇ ಕೆಲಸ ಮಾಡ್ತಾ ಇದೆ. ಎಸ್ಪೆಷಲಿ ಬೆಳ್ತಂಗಡಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಇಡೀ 15 ವರ್ಷದ ರೆಕಾರ್ಡ್ ಅನ್ನ ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ಬೆಳ್ತಂಗಡಿ ಪೊಲೀಸ್ ಇಡೀ 15 ವರ್ಷದ ರೆಕಾರ್ಡ್ಸ್ ಏನಿತ್ತು ನಮ್ಮ ಧರ್ಮಸ್ಥಳದ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ಸೂಸೈಡ್ ಮಾಡ್ಕೊಂಡವರು, ಕೊಲೆ ಆದವರು, ಈ ಎಂಟೈರ್ ಡೀಟೇಲ್ಸ್ ಅನ್ನ ಇವರು ಬೆಳ್ತಂಗಡಿ ಪೊಲೀಸರು 15 ವರ್ಷದ ರೆಕಾರ್ಡ್ಸ್ ಧರ್ಮಸ್ಥಳದ ಸಂಬಂಧಪಟ್ಟಂತ ರೆಕಾರ್ಡ್ಸ್ ಅನ್ನ ಅವರು ಬೆಂಕಿ ಹಚ್ಚಿ ಡೆಸ್ಟ್ರಾಯ್ ಮಾಡಿದ್ದಾರೆ ಅಂತ RTIಗೆ ರಿಪ್ಲೈ ಕೊಟ್ಟಿದ್ದಾರೆ. 15 ವರ್ಷದ ಹಳೆಯ ರೆಕಾರ್ಡ್ ಅನ್ನ ಡೆಸ್ಟ್ರಾಯ್ ಮಾಡಬಹುದು, ಬಟ್ ಇಷ್ಟು ಸೂಸೈಡ್ಗಳಾಗಿರೋ ಧರ್ಮಸ್ಥಳದಲ್ಲಿ ಅದನ್ನ ಡಿಜಿಟಲೀಕರಣ, ಅಟ್ಲೀಸ್ಟ್ ಅದನ್ನ ಸ್ಕ್ಯಾನ್ ಮಾಡಿ ಒಂದು ಕಾಪಿನ ಮಾಡ್ಕೊಂಡು ಫಿಸಿಕಲ್ ಕಾಪಿನ ಬೇಕಾದ್ರೆ ನಾಶ ಮಾಡ್ಬೋದಾಗಿತ್ತು. ಬಟ್ ಬೆಳ್ತಂಗಡಿ ಪೊಲೀಸರು ಕೊಲೆಗಾರರಿಗೆ ಹೆಲ್ಪ್ ಮಾಡಕ್ಕೋಸ್ಕರನೇ ಇಡೀ ರೆಕಾರ್ಡ್ಸ್ ಅನ್ನ ಸುಟ್ಟಾಕಿದ್ದಾರೆ. ಎಂತ ದುರ್ದೈವ ನೋಡಿ. ಪೊಲೀಸ್ ಇಡೀ ಬೆಳ್ತಂಗಡಿ ಪೊಲೀಸು ಕೊಲೆಗಾರರ ಪರವಾಗಿ ನಿಂತಿದೆ. ಇದರಲ್ಲಿ ಸ್ಪಷ್ಟವಾಗತ್ತೆ. RTI apply ಮಾಡಿದ್ರು, 15 ವರ್ಷದ ರೆಕಾರ್ಡ್ಸ್ ಅನ್ನ ಕೊಡಿ ಅಂತ ಕೇಳಿದ್ರೆ ಬೆಳ್ತಂಗಡಿ ಪೊಲೀಸರು ಹೇಳಿದ್ದಾರೆ, ಇಲ್ಲ ಆ ದಾಖಲೆಗಳನ್ನೆಲ್ಲ ನಾವು 15 ವರ್ಷ ಕಳೆದ್ರಿಂದ ನಾಶ ಮಾಡಿದೀವಿ, ಸುಟ್ಟಾಕಿದ್ದೀವಿ ಅಂತೇಳಿ RTIಗೆ ರಿಪ್ಲೈ ಕೊಟ್ಟಿದ್ದಾರೆ. ಒಂದಾದ್ಮೇಲೆ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರವಾಗಿ ಶಾಕಿಂಗ್ ನ್ಯೂಸ್ಗಳು ಬರ್ತಾ ಇದೆ. ಒಂದು, ಆವಾಗಲೇ ಹೇಳ್ದ ಹಾಗೆ ಅವನೊಬ್ಬ ಇಡಿಯಟ್ ಇನ್ಸ್ಪೆಕ್ಟರ್, SITಯ ಟೀಮಿನ ಇನ್ಸ್ಪೆಕ್ಟರ್ ಆದಂತ ಮಂಜುನಾಥ್ ಗೌಡ ಭೀಮನಿಗೆ ಧಮಕಿ ಹಾಕಿರೋ ಒಂದು ವಿಚಾರ ಅದೊಂದಾಯ್ತು ಅಂತಂದ್ರೆ, ಬೆಳ್ತಂಗಡಿ ಈ ಧರ್ಮಸ್ಥಳ ಪೊಲೀಸ್ ಠಾಣೆ ಬಂದು ಹೆಚ್ಚು ಕಡಿಮೆ ಒಂದು 7-8 ವರ್ಷ ಆಗಿದೆ. ಅದಕ್ಕೆ ಮುಂಚೆ ಬೆಳ್ತಂಗಡಿ ಪೊಲೀಸರು ಇತ್ತು. ಈಗ ಮತ್ತೊಂದು ಬೆಳ್ತಂಗಡಿ ಪೊಲೀಸರಿಂದ ಒಂದು ಶಾಕಿಂಗ್ ಇನ್ಸಿಡೆಂಟ್ ಏನು ಅಂತಂದ್ರೆ, ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ it was reported by India Today. India Today ಅವ್ರು ರಿಪೋರ್ಟಿಂಗ್ ಮಾಡ್ತಾ ಇದ್ದಾರೆ. ಅವಾಗಲೇ ನಾನು ಲೈವ್ ಅಲ್ಲಿ ತೋರಿಸ್ದೆ ನಿಮ್ಗೆ. ರಾಷ್ಟ್ರೀಯ ಮಾಧ್ಯಮ ರಿಪೋರ್ಟಿಂಗ್ ಮಾಡ್ತಾ ಇದೆ. ಏನಂತಂದ್ರೆ, ಬೆಳ್ತಂಗಡಿಯಲ್ಲಿ ಇದ್ದಂತ 15 ವರ್ಷದ ರೆಕಾರ್ಡ್ಸ್ ಈ ಧರ್ಮಸ್ಥಳದ ಹತ್ಯಾಕಾಂಡ ಮತ್ತೆ ಸೂಸೈಡ್ಸ್ ಬಗ್ಗೆ ಅವ್ರು 15 ವರ್ಷ ಆಗಿದೆ ಅಂತೇಳಿ ಎಂಟೈರ್ ರೆಕಾರ್ಡ್ಸ್ ಗಳನ್ನ ಸುಟ್ಟಾಕಿದ್ದಾರೆ. ಧರ್ಮಸ್ಥಳದ ಬೆಳ್ತಂಗಡಿ ಪೊಲೀಸರು ಯಾರ ಮುಂದೆ ಈ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆ ಹಾಕಕ್ಕೆ ಮುಂಚೆ ಬೆಳ್ತಂಗಡಿನಲ್ಲಿ ಎಂಟೈರ್ ಧರ್ಮಸ್ಥಳ ಸಂಬಂಧಪಟ್ಟಂತ ಎಂಟೈರ್ ಸೂಸೈಡ್ ಕೇಸಸ್ ಏನ್ ರೆಕಾರ್ಡ್ ಆಗಿತ್ತು, ಆ ಎಂಟೈರ್ 15 ವರ್ಷದ ರೆಕಾರ್ಡ್ ಅನ್ನ ಬೆಳ್ತಂಗಡಿ ಪೊಲೀಸರು ರೆಕಾರ್ಡ್ಸ್ ಗಳನ್ನ ಸುಟ್ಟಾಕಿದ್ದಾರೆ ಅಂತ RTI ಹಾಕಿದ್ದಾರೆ. ಒಬ್ರು RTIಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಜಸ್ಟ್ ಇಮ್ಯಾಜಿನ್ ಯಾವ ಮಟ್ಟದಲ್ಲಿ ಆರೋಪಿಗಳನ್ನ ಬದುಕಿಸಲು ಇಡೀ ಪೊಲೀಸ್ ಇಲಾಖೆನೇ ಕೆಲಸ ಮಾಡ್ತಾ ಇದೆ. ಎಸ್ಪೆಷಲಿ ಬೆಳ್ತಂಗಡಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಇಡೀ 15 ವರ್ಷದ ರೆಕಾರ್ಡ್ ಅನ್ನ ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ಬೆಳ್ತಂಗಡಿ ಪೊಲೀಸ್ ಇಡೀ 15 ವರ್ಷದ ರೆಕಾರ್ಡ್ಸ್ ಏನಿತ್ತು ನಮ್ಮ ಧರ್ಮಸ್ಥಳದ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ಸೂಸೈಡ್ ಮಾಡ್ಕೊಂಡವರು, ಕೊಲೆ ಆದವರು, ಈ ಎಂಟೈರ್ ಡೀಟೇಲ್ಸ್ ಅನ್ನ ಇವರು ಬೆಳ್ತಂಗಡಿ ಪೊಲೀಸರು 15 ವರ್ಷದ ರೆಕಾರ್ಡ್ಸ್, ಧರ್ಮಸ್ಥಳದ ಸಂಬಂಧಪಟ್ಟಂತ ರೆಕಾರ್ಡ್ಸ್ ಅನ್ನ ಅವರು ಬೆಂಕಿ ಹಚ್ಚಿ ಡೆಸ್ಟ್ರಾಯ್ ಮಾಡಿದ್ದಾರೆ ಅಂತ RTIಗೆ ರಿಪ್ಲೈ ಕೊಟ್ಟಿದ್ದಾರೆ. 15 ವರ್ಷದ ಹಳೆಯ ರೆಕಾರ್ಡ್ ಅನ್ನ ಡೆಸ್ಟ್ರಾಯ್ ಮಾಡಬಹುದು, ಬಟ್ ಇಷ್ಟು ಸೂಸೈಡ್ಗಳಾಗಿರೋ ಧರ್ಮಸ್ಥಳದಲ್ಲಿ ಅದನ್ನ ಡಿಜಿಟಲೀಕರಣ, ಅಟ್ಲೀಸ್ಟ್ ಅದನ್ನ ಸ್ಕ್ಯಾನ್ ಮಾಡಿ ಒಂದು ಕಾಪಿನ ಮಾಡ್ಕೊಂಡು ಫಿಸಿಕಲ್ ಕಾಪಿನ ಬೇಕಾದ್ರೆ ನಾಶ ಮಾಡ್ಬೋದಾಗಿತ್ತು. ಬಟ್ ಬೆಳ್ತಂಗಡಿ ಪೊಲೀಸರು ಕೊಲೆಗಾರರಿಗೆ ಹೆಲ್ಪ್ ಮಾಡಕ್ಕೋಸ್ಕರನೇ ಇಡೀ ರೆಕಾರ್ಡ್ಸ್ ಅನ್ನ ಸುಟ್ಟಾಕಿದ್ದಾರೆ. ಎಂತ ದುರ್ದೈವ ನೋಡಿ. ಪೊಲೀಸ್ ಇಡೀ ಬೆಳ್ತಂಗಡಿ ಪೊಲೀಸು ಕೊಲೆಗಾರರ ಪರವಾಗಿ ನಿಂತಿದೆ. ಇದರಲ್ಲಿ ಸ್ಪಷ್ಟವಾಗತ್ತೆ. RTI apply ಮಾಡಿದ್ರು, 15 ವರ್ಷದ ರೆಕಾರ್ಡ್ಸ್ ಅನ್ನ ಕೊಡಿ ಅಂತ ಕೇಳಿದ್ರೆ ಬೆಳ್ತಂಗಡಿ ಪೊಲೀಸರು ಹೇಳಿದ್ದಾರೆ, ಇಲ್ಲ, ಆ ದಾಖಲೆಗಳನ್ನೆಲ್ಲ ನಾವು 15 ವರ್ಷ ಕಳೆದ್ರಿಂದ ನಾಶ ಮಾಡಿದೀವಿ, ಸುಟ್ಟಾಕಿದ್ದೀವಿ ಅಂತೇಳಿ RTIಗೆ ರಿಪ್ಲೈ ಕೊಟ್ಟಿದ್ದಾರೆ.